ಇವತ್ತಿನ ವ್ಲಾಗಲ್ಲಿ ಜಾಮೂನ್ ಮಾಡಿ ತೋರಿಸ್ತಾ ಇದ್ದೀನಿ. ಇವತ್ತು ನನ್ನ ಮಗಳ ಬರ್ತ್ಡೇ ಸ್ಪೆಷಲ್ ಆಗಿ ನಾನು ಬ ಜಾಮೂನ್ನ ಮಾಡ್ತಾಯಿದ್ದೀನಿ. ನಾಳೆ ನನ್ನ ಮಗಳ ಬರ್ತ್ಡೇ ಇದೆ. ಇವತ್ತೇ ಫಸ್ಟಿನ ದಿನವೇ ನಾನು ಜಾಮೂನ್ ಮಾಡ್ಕೊಳ್ತಾ ಇದ್ದೀನಿ. Welcome back to my YouTube channel. ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ.
M T R GulabJamun packet ತೊಗೊಂಡಿದ್ದೀನಿ. ಒಂದು ಪ್ಯಾಕೆಟ್ ಹಾಕ್ಕೊತಾ ಇದ್ದೀನಿ. ಒಂದು ಇದು ಪ್ಯಾಕೆಟ್ ಬಂದು ನೂರ ಎಪ್ಪತ್ತೈದು ಗ್ರಾಮ್ ಇದೆ. ಬೈ ಒನ್ ಗೆಟ್ ಒನ್ ಬರುತ್ತಲ್ಲ, ಅದು ತೊಗೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇವಾಗ ಜಾಮೂನ್ ಮಾಡೋಣ. ಫಸ್ಟು ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದರಲ್ಲಿ ಹಾಕ್ಕೊಳ್ಳೋಣ ಬೌಲಲ್ಲಿ, ಮಿಕ್ಸಿಂಗ್ ಬೌಲಲ್ಲಿ ಹಾಕ್ಕೊತಾ ಇದ್ದೀನಿ. ಪ್ಯಾಕೆಟ್ ಫುಲ್ ಹಾಕ್ಕೊತೀನಿ ನಾನು. ಏನಪ್ಪ ಮಾಡೋದು ನನ್ನ ಮಗಳ ಬರ್ತ್ಡೇಗೆ ಅಂತ ಅನ್ಕೊತಾ ಇದ್ದಾಗ ನನಗೆ ಇವಾಗ ಬಾ ಜಾಮೂನ್ ಪ್ಯಾಕೆಟ್ ಸಿಕ್ತು. ಅದಕ್ಕೆ ಜಾಮೂನೇ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಅವಳು ಸ್ಕೂಲ್ಗೆ ಹೋಗಿದ್ದಾಳೆ, ಬರೋಷ್ಟೊತ್ತಿಗೆ ಜಾಮೂನ್ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಮತ್ತು ಇದಕ್ಕೆ ಏನು ಬೆರೆಸ್ತೀನಿ ಅಂದರೆ, ಒಂದು ಪ್ಯಾಕೆಟು ಜಾಮೂನ್ಗೆ ಒಂದು ಚಿಕ್ಕ ಬೌಲಷ್ಟು ಗೋಧಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಗೋಧಿ ಹಿಟ್ಟು ಹಾಕೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ ಜಾಮೂನು. ಅಷ್ಟೇ ಸಾಫ್ಟಾಗಿ ಬರುತ್ತೆ ಇದು, ತುಂಬ ಸಖತ್ತಾಗಿರುತ್ತೆ ಈ ಜಾಮೂನ್ ಅಂತೂ. ಗುಲಾಬ್ ಜಾಮೂನ್ ಪೌಡ್ರಿಗೆ ಗೋಧಿ ಹಿಟ್ಟು ಒಂದು ಚಿಕ್ಕ ಬೌಲಲ್ಲಿ ಹಾಕ್ಕೊಬೇಕು. ತುಂಬ ಸಾಫ್ಟಾಗೂ ಬರುತ್ತೆ, ಸ್ಪಾಂಜಿ ಸ್ಪಾಂಜಿಯಾಗಿರುತ್ತೆ ಇದು ಜಾಮೂನು. ತಿನ್ನೋಕ್ಕೂ ಅಷ್ಟೇ ಅಷ್ಟೇ ಚೆನ್ನಾಗಿರುತ್ತೆ. ಎಷ್ಟೊತ್ತು ಇಟ್ರೂ ಸ್ವಲ್ಪನೂ ಅದು ಮೆತ್ತಗಾಗಲ್ಲ, ಏನೂ ಇಲ್ಲ, ತುಂಬ ಚೆನ್ನಾಗಿರುತ್ತೆ ಜಾಮೂನು. ಬನ್ನಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ಗೋಧಿ ಹಿಟ್ಟು ಮತ್ತು ಜಾಮೂನ್ ಪೌಡರ್ ಇದೆಯಲ್ಲ, ಅದನ್ನು ಮಿಕ್ಸ್ ಈ ರೀತಿ ಎರಡು ಎರಡನ್ನೂ ಬೆರ್ಕೊಳ್ತಾರೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟು ಈ ರೀತಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಹಾಲು ಹಾಕ್ಕೊಂಡು ಬೆರೆಸ್ಕೊತಾ ಇದ್ದೀನಿ. ಕೆಲವರು ನೀರು ಹಾಕ್ಕೊಂಡು ಬೆರೆಸ್ತಾರೆ, ನಾನು ಒಂದೊಂದು ಸತಿ ನೀರು ಹಾಕ್ಕೊಂಡೇ ಬೆರೆಸ್ತೀನಿ. ಇವತ್ತು ಡಿಫ್ರೆಂಟಾಗಿರಲಿ ಅಂತ ಹಾಲು ಹಾಕ್ಕೊಂಡೆ ನಾನು ಇದನ್ನು ಬೆರೆಸ್ತಾ ಇದ್ದೀನಿ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನಮ್ಮ ಮನೇಲಿ ಯಾವ ರೀತಿ ಮಾಡ್ತೀನಿ ನಾನು ಅದೇ ರೀತಿಯೇ ತೋರಿಸ್ತಾ ಇದ್ದೀನಿ. ಎರಡು ರೀತಿಯೂ ಮಾಡ್ತೀನಿ ನಾನು. ನೀರು ಹಾಕ್ಕೊಂಡು ಕಲಿಸ್ತೀನಿ, ಇಲ್ಲಾಂದರೆ ಹಾಲಿದ್ರೆ ಹಾಲಲ್ಲಾದರೂ ನಾನು ಬೆರೆಸ್ಕೊಂಡು ಜಾಮೂನ್ನ ಮಾಡ್ತೀನಿ. ಇವಾಗ ನೋಡಿ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೇ ಸರಿನೇ ಒಂದೇ ಸರಿನೂ ಹಾಲು ಹಾಕೊ ನೋಡಿ ಸ್ಪೂನಿನ ಸಹಾಯದಿಂದ ಒಂದು ಸ್ವಲ್ಪ ಒಂದು ಮಿಕ್ಸ್ ಕೊಟ್ಕೊಂಡಿದ್ದೀನಿ. ಇವಾಗ ಇದನ್ನು ಕೈಯಲ್ಲೇ ಬೆರೆಸ್ಕೊತೀನಿ ನಾನು. ಇವಾಗ ನೀಟಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳೋಣ. ಜಾಸ್ತಿ ಗಟ್ಟಿಯಾಗೂ ಬೆರೆಸ್ಬೋದು ಇದನ್ನು, ಸ್ವಲ್ಪ ಮೆತ್ತಗೇ ಇರಲಿ, ಜಾಸ್ತಿ ಗಟ್ಟಿಯಾಗೂ ಮಾಡಬಾರ್ದು, ಯಾಕಂದರೆ ಜಾಮೂನ್ ಸಾಫ್ಟಾಗಿ ಬರೋಲ್ಲ. ಈ ರೀತಿ ಕೈಯಲ್ಲೇ ನಾನು ಮಿಕ್ಸ್ ಮಾಡ್ಕೊತೀನಿ. ಕಲಿಸ್ಬಿಟ್ಟು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡೋಕೆ ಬಿಡಬೇಕು ಇದನ್ನು. ನೋಡಿ ನಾನು ಈ ಅದಕ್ಕೆ ಬೆರೆಸ್ಕೊಂಡಿದ್ದೀನಿ. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟಾಗಿ ಬೆರೆಸ್ಕೋಬೇಕು. ಚಪಾತಿ ಹಿಟ್ಟು ಸ್ವಲ್ಪ ಗಟ್ಟಿ ಕೈಗೆ ಅಂಟ್ಕೊ ಅಂಟಬಾರತ್ತಿರೋ ಥರ ಬೆರೆಸ್ಕೊತೀವಲ್ಲ, ಇದು ಕೈಗೆ ಅಂಟಬೇಕು ಸ್ವಲ್ಪ. ಯಾಕಂದರೆ ಇದು ಸ್ವಲ್ಪ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡೋಕ್ಕೆ ಬಿಟ್ಟರೆ ಇನ್ನು ಸ್ವಲ್ಪ ಇದು ಉಬ್ಬುತ್ತಲ್ವ, ಅದಕ್ಕೆ ಇದನ್ನ ಸ್ವಲ್ಪ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳುವಾಗಿ ಬೆರೆಸ್ಕೊಬೇಕು. ಇದನ್ನೊಂದು ಅರ್ಧ ಗಂಟೆ ರೆಸ್ಟ್ ಮಾಡೋಕ್ಕೆ ಬಿಡ್ತೀನಿ. ಒಂದು ಅರ್ಧ ಗಂಟೆ ರೆಸ್ಟ್ ಮಾಡೋಕ್ಕೆ ಬಿಟ್ಟು ಆಮೇಲೆ ನಾನು ಇದನ್ನು ಉಂಡೆ ಕಟ್ಕೊಳ್ತೀನಿ.
ಇದನ್ನೊಂದು ಅರ್ಧ ಗಂಟೆ ರೆಸ್ಟ್ ಮಾಡ್ತೀನಿ. ಒಂದು ಲೀಟ್ರಷ್ಟು ನೀರು ಹಾಕ್ಕೊತೀನಿ ಪಾಕ ಮಾಡ್ಕೊಳ್ಳೋದಕ್ಕೆ. ಒಂದು ಲೀಟ್ರಷ್ಟು ನೀರು ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಕೆ ಜಿಯಷ್ಟು ಸಕ್ಕರೆ ಹಾಕ್ಕೊತೀನಿ ನಾನು ಇದಕ್ಕೆ. ಸಕ್ಕರೆ ಪಾಕ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿರುತ್ತಲ್ಲ, ಅದಕ್ಕೆ ಒಂದು ಕಾಲು ಕೆ ಜಿಯಷ್ಟು ಸಕ್ಕರೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಸ್ವಲ್ಪ ಪಾಕ ಬರಬೇಕು, ಒಂದೆಳೆ ಪಾಕ ಅಂತಾರಲ್ವ, ಅಷ್ಟು ಪಾಕ ಬಂದರೆ ಸಾಕಾಗುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕುದಿಯೋಕ್ಕೆ ಬಿಟ್ಬಿಡೋಣ. ಇವಾಗ ನಾನು ಒಂದು ಸ್ವಲ್ಪ, ಒಂದು ಚಿಟಿಕೆಗಿಂತ ಸ್ವಲ್ಪ ಕಡಿಮೆ, ಒಂದು ಅರ್ಧ ಚಿಟಿಕೆ ಅನಿಸುತ್ತೆ ಆ ಫುಡ್ ಕಲರ್ನ ಹಾಕ್ಕೊತಾ ಇದ್ದೀನಿ. ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಹಾಗೆ ತಿನ್ನೋಕ್ಕಾದ್ರೂ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಕಲರ್ಫುಲ್ಲಾಗಿ ಕಾಣಿಸಿ ಜಾಮೂನ್ ಅಂತ ಆ ರೆಡ್ ಕಲರ್ ಫ ರೆಡ್ ಕಲರ್ ಇರುತ್ತಲ್ಲ, ಅದು ಫುಡ್ ಕಲರ್ ಹಾಕ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ಸ್ಕಿಪ್ ಮಾಡಿ. ಕಲರ್ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಹಾಕ್ಕೊಂಡಿರೋದು. ಇದನ್ನ ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ಳೋಣ ಸಕ್ಕರೆ ಪಾಕನ. ನೆಕ್ಸ್ಟು ಈ ಕಡೆ ಉಂಡೆ ಮಾಡಿಟ್ಕೊಳ್ಳೋಣ. ಇದು ರೆಡಿಯಾಗಿದೆ. ಇದು ಸಾಫ್ಟಾಗಿ ನೆಂದಿದೆ. ಇವಾಗ ನೋಡಿ, ಈ ಸೈಜಿಂದ ನಾನು ಉಂಡೆ ಮಾಡ್ಕೊಳ್ತೀನಿ. ಎಲ್ಲ ಉಂಡೆನೂ ಈ ರೀತಿ ಈ ಸೈಜಲ್ಲಿ ಉಂಡೆ ಮಾಡಿಕೊಂಡು ಎಲ್ಲ ಉಂಡೆನ ಮಾಡಿಟ್ಕೊಂಡು ಆಮೇಲೆ ಎಣ್ಣೆಯಲ್ಲಿ ಕರ್ದ್ಕೊಳ್ಳೋಣ. ಈ ಸೈಡಲ್ಲಿ ನಾನು ಎಣ್ಣೆ ಕಾಯಕ್ಕೆ ಇಟ್ಕೊಂಡ್ಬಿಡ್ತೀನಿ. ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡ್ರೆ ಎಣ್ಣೆ ಕಾಯ್ತಾ ಇರುತ್ತಲ್ವ, ಅಕಸ್ಮಾತ್ ಏನಾದರೂ ಎಣ್ಣೆ ಕಾದೋಗ್ಬಿಟ್ಟಿದ್ರೆ ಆಮೇಲೆ ಆಫ್ ಮಾಡ್ಕೊಳ್ಬೇಕಾದ್ರೆ ಆಮೇಲೆ ಆನ್ ಮಾಡ್ಕೊಬೋದು. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ಒಂದು ಬಾಣಲಿನ. ಎಣ್ಣೆನೂ ಏನು ಜಾಸ್ತಿ ಕುಡಿಯಲ್ಲ, ಇದು ಜಾಸ್ತಿ ಎಳೆಯುತ್ತೆ ಅಂದ್ಕೊಬೋದು, ಜಾಸ್ತಿ ಎಳೆಯಲ್ಲ ಎಣ್ಣೆ. ಇದು ಎಣ್ಣೆ ಕಾಯೋಷ್ಟರಲ್ಲಿ ನಾನು ಇದು ಉಂಡೆ ಮಾಡಿ ಇಟ್ಕೊಂಡ್ಬಿಡ್ತೀನಿ. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಈ ಜಾಮೂನ್ ಅಂತೂ ತುಂಬ ಸಖತ್ತಾಗಿರುತ್ತೆ. ನಮ್ಮ ಮನೇಲಿ ಯಾವಾಗಲೂ ವರ್ಷಕ್ಕೆ ಒಂದು ಮೂರು ನಾಲ್ಕು ಸತಿ ಆದರೂ ಮಾಡೇ ಮಾಡ್ತೀನಿ. ಯಾವುದಾದ್ರೂ ಫಂಕ್ಷನ್ಸ್ಗೆ, ಬರ್ತ್ಡೇಗೆ ಈ ರೀತಿ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಗೋಧಿ ಹಿಟ್ಟು ಹಾಕಿ ಮಾಡ್ತೀರಂದರೆ ಯಾರೂ ಮಾಡೋದೇ ಇಲ್ಲ ಈ ರೀತಿ. ಯಾವಾಗ್ಲೂ ಬರೀ ಜಾಮೂನ್ ಪ್ಯಾಕೆಟಿಂದ ಮಾಡ್ತಾರೆ ಅಷ್ಟೇ. ಈ ರೀತಿ ಗೋಧಿ ಹಿಟ್ಟು ಎಲ್ಲ ಹಾಕಿ ಮಿಕ್ಸ್ ಮಾಡಿ ಮಾಡೋದು ನಾನು ಕೇಳಿಲ್ಲ ಯಾರನ್ನೂ. ನಾನು ಮಾಡ್ತೀನಿ ಯಾವಾಗಲೂ, ನಾನು ಗೋಧಿ ಹಿಟ್ಟು ಹಾಕ್ಬಿಟ್ಟು ಮಾಡ್ತೀನಿ ಒಂದು ಸ್ವಲ್ಪ. ಟೇಸ್ಟು ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗೂ ಬರುತ್ತೆ ಜಾಮೂನು. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೂ, ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನೀಟಾಗಿ ಎಲ್ಲ ಅದನ್ನು ಉಂಡೆಗಳು ಮಾಡಿ ಇಟ್ಕೊಂಡ್ಬಿಡ್ತೀನಿ ನಾನು ಫಸ್ಟೇ. ಈ ರೀತಿ ಮಾಡಿಕೊಂಡು ನೆಕ್ಸ್ಟು ಎಣ್ಣೆಲಿ ಕರ್ದ್ಕೊಳ್ಳೋದಷ್ಟೇ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಲಾಸ್ಟ್ವರೆಗೂ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲಾಸ್ಟಲ್ಲಿ ಒಂದು ಲೈಕ್ ಕೊಡಿ. ಈ ರೀತಿ ಉಂಡೆಗಳನ್ನೆಲ್ಲ ಮಾಡಿಟ್ಕೊಂಡ್ಬಿಡ್ತೀನಿ. ಆಮೇಲೆ ಇನ್ನೊಂದು ಸೈಡಲ್ಲಿ ಪಾಕ ಎಲ್ಲ ರೆಡಿಯಾಗಿದೆ. ಪಾಕ ಸ್ವಲ್ಪ ತಣ್ಣಗೆ ಆಗ್ತಾಯಿದೆ ಇವಾಗ. ಆ ಪಾಕ ಎಲ್ಲ ಮಾಡಿಕೊಂಡು ಅದಕ್ಕೆ ಒಂದು ಸ್ಲೈಸಸ್ಸು ನಿಂಬೆಹಣ್ಣನ್ನು ಹಾಕ್ಕೊತೀನಿ. ನಿಂಬೆಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ರೌಂಡಾಗಿ, ಇನ್ನು ಸ್ವಲ್ಪ ಇದೆ ಅದನ್ನು ಹಾಕ್ಕೊತೀನಿ. ಈ ರೀತಿ ಹಾಕೋದ್ರಿಂದ ಬೇಗ ಹುಳಿ ಬರಲ್ಲ ಇದು. ಒಂದೆರಡು ದಿವಸ ಆದರೂ ಈಚೆ ಇಟ್ಕೊಬೋದು, ಏನೂ ಆಗೋಲ್ಲ, ಕೆಡೋದಿಲ್ಲ, ಏನೂ ಆಗೋಲ್ಲ. ಒಂದು ಈ ಥರ ಈ ಥರ ನಿಂಬೆಹಣ್ಣು ಹೋಳು ಹಾಕ್ಕೊಂಡು ಇಟ್ಕೊಂಡ್ರೆ ಹುಳಿ ಬರಲ್ಲ. ಪಾಕನೂ ಅಷ್ಟೇ, ಜಾಮೂನು ಅಷ್ಟೇ ಅಷ್ಟೇ ಚೆನ್ನಾಗಿರುತ್ತೆ, ಚೆನ್ನಾಗಿ ತಿನ್ನೋದಕ್ಕೂ.
ಅದಕ್ಕೆ ಏನದು ಫಸ್ಟು ಈ ರೀತಿ ಜ ಇದು ಪಾಕ ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ನಿಂಬೆಹಣ್ಣು ಈ ರೀತಿ ಕಟ್ ಮಾಡಿಕೊಂಡು ಹಾಕ್ಕೊಬೇಕು. ಇವಾಗ ನಾನು ಇಷ್ಟು ಉಂಡೆಗಳನ್ನ ಮಾಡಿಟ್ಕೊಂಡಿದ್ದೀನಿ. ಒಂದು ಪ್ಯಾಕೆಟ್ ಜಾಮೂನ್ಗೆ ನೂರ ಎಪ್ಪತ್ತೈದು ಗ್ರಾಮ್ ಒಂದು ಪ್ಯಾಕೆಟ್ ಜಾಮೂನ್ಗೆ ಒಂದು ಐವತ್ತಷ್ಟು ಉಂಡೆ ಆಗಿದೆ, ಜಾಮೂನ್ ಆಗಿದೆ ಇದರಲ್ಲಿ. ಇದನ್ನು ಎಣ್ಣೆಲಿ ಕರ್ಕೊಳ್ಳೋಣ. ಒಂದು ಜಾಮೂನ್ ಪ್ಯಾಕೆಟ್ಗೆ ನಾನು ಒಂದು ಸ್ವಲ್ಪ ಒಂದು ಇಪ್ಪತ್ತೈದು ಗ್ರಾಮಷ್ಟು ಅಷ್ಟೇ ನಾನು ಗೋಧಿ ಹಿಟ್ಟು ಹಾಕಿದ್ದು, ಯಾಕಂದರೆ ಕ್ರಿಸ್ಪಿಯಾಗಿ ಬರಲಿ ಅಂತ ಮಾಸ್ಟ್ ಮಾತ್ರನೇ. ತುಂಬ ಟೇಸ್ಟೂ ಅಷ್ಟೇ ಅಷ್ಟೇ ಡಿಫ್ರೆನ್ಸ್ ಡಿಫ್ರೆಂಟಾಗಿರುತ್ತೆ. ಇವಾಗ ಎಣ್ಣೆನೂ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಹಾಕ್ಕೊಂಡು ಕರ್ದ್ಕೊಳ್ಳೋಣ. ನೋಡೋಣ ಫಸ್ಟು ಎಣ್ಣೆ ಕಾದಿದೆಯಲ್ಲ ಅಂತ. ಫಸ್ಟೇ ಹಾಕ್ಬಿಟ್ರೆ ಇಲ್ಲಾಂದರೆ ಅದು ಎಣ್ಣೆ ಕಾದಿಲ್ಲ ಅಂದರೆ ಎಣ್ಣೆ ಇಟ್ಕೊಂಬಿಡ್ತೈತೆ. ನೋಡ್ತೀನಿ ನೋಡಿ, ಎಣ್ಣೆ ಕಾದಿದೆ ಇವಾಗ. ಇವಾಗ ಒಂದೊಂದನ್ನೇ ಜಾಮೂನನ್ನ ಹಾಕ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಬೇಕು. ಜಾಮೂನ್ ಹಾಕ್ಬೇಕಾದ್ರೆ ಮೀಡಿಯಮ್ ಫ್ಲೇಮಲ್ಲೇ ಇರಲಿ ಉರಿ. ನೋಡಿ, ಈ ರೀತಿ ಹಾಕ್ಕೊಂಡು ಒಂದೊಂದನ್ನೇ ಕರ್ದ್ಕೊಳ್ಳೋದಷ್ಟೇ. ತುಂಬ ಈಸಿನೂ ಈಸಿನೇ, ಬೇಗ ಯಾ ಬರಲ್ಲ ಅನ್ನೋರು ಕೂಡ ಮಾಡ್ಕೊಬೋದು. ಬಿಗಿನರ್ಸ್ಗೆಲ್ಲ ನಂಗೆ ಜಾಮೂನ್ ಮಾಡೋದು ಬರಲ್ಲ ಅಂದ್ಕೊಳೋರು ಈ ರೀತಿ ಮಾಡಿ ನೀವೇ ಹೇಳ್ತೀರಾ ತುಂಬ ಚೆನ್ನಾಗಿ ಬಂತು ಅಂತ. ಫಸ್ಟ್ ಟೈಮ್ ಮಾಡ್ತಾಯಿರೋರು ಕೂಡ ಮಾಡ್ಬೋದು, ಇಷ್ಟು ಈಸಿಯಾಗಿ ಮಾಡ್ಬೋದು. ನೋಡಿ, ಇದೊಂದು ಹಾಫ್ ಆನ್ ಅವರ್ ಆದರೂ ನೆನಿಬೇಕು ಚೆನ್ನಾಗಿ. ಇಲ್ಲ ಒನ್ ಡೇ ಫುಲ್ ಬಿಟ್ರೂ ಓಕೆನೆ, ಚೆನ್ನಾಗಿ ನೆನೆಯುತ್ತೆ ಜಾಮೂನೆಲ್ಲನೂ ಚೆನ್ನಾಗಿ ಉಬ್ಕೊಂಡು ಬರುತ್ತೆ. ಈ ರೀತಿ ಹಾಕಿದ್ಮೇಲೆ ಒಂದು ಸ್ವಲ್ಪ ಹೊತ್ತು, ಒಂದು ಸೆಕೆಂಡ್ ಒಂದೆರಡು ಸೆಕೆಂಡ್ ಈ ರೀತಿ ಕರಗಿಸ್ ತರ್ಗ ಈ ರೀತಿ ಕದಲಿಸ್ಬಾರ್ದು. ಆಮೇಲೆ ಒಂದೊಂದೇ ನೋಡಿ ಈ ರೀತಿ ತಿರುಗಿಸ್ಕೊಳ್ತಾ ಬರಬೇಕು. ಹಾಗೆ ಬೇಗನೂ ಜಾಸ್ತಿ ಹೊತ್ತು ಬಿಡಬಾರ್ದು, ಇಲ್ಲಾಂದರೆ ನೋಡಿ ತಳ ಅಂಟ್ಕೊಂಡ್ಬಿಡ್ತೈತೆ. ಒಂದು ಸ್ವಲ್ಪ ಈ ರೀತಿ ಪುಷ್ ಮಾಡಬೇಕಷ್ಟೇ. ಮೀಡಿಯಮ್ ಫ್ಲೇಮ್ನಲ್ಲೇ ಇರಬೇಕು ಉರಿ. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ನೀಟಾಗಿ ಹದವಾಗಿ ಬೇಯಿಸ್ಕೊಬೇಕು ಜಾಮೂನ್ನ. ನಮ್ಮನೇಲಿ ಯಾವಾಗಲೂ ಇದೇ ರೀತಿಯೇ ನಾನು ಮಾಡೋದು.
ನೋಡಿ, ಇದು full dark brown colour colour ಬರಬೇಕು, ಗೋಲ್ಡನ್ ಕಲರು. ಇದಿನ್ನೂ ಸ್ವಲ್ಪ ಸಾಫ್ಟಾಗಿ ಬೇಯಬೇಕು. ಇನ್ನೂ ಚೆನ್ನಾಗಿ ಕಲರ್ ತಿರುಗಿದ್ರೇ ಜಾಮೂನ್ ನೋಡೋದಕ್ಕೂ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ಅದಕ್ಕೆ ಇನ್ನೂ ಸ್ವಲ್ಪ ಬೇಯಲಿ, ಇದು ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಬೇಯಿಸಬೇಕು. ಯಾಕಂದರೆ ಒಳಗಡೆ ಎಲ್ಲ ಸ್ವಲ್ಪ ಹಸಿ ಹಸಿ ಇರುತ್ತೆ ಹಿಟ್ಟು, ಅದಕ್ಕೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಬೇಕು ಇದನ್ನು.
ನೋಡಿ, ಇಷ್ಟು ಕಲರ್ ಬರಬೇಕು, ಒಳಗಡೆನೂ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಇಷ್ಟು ಕಲರ್ ಬರಬೇಕು. ಇವಾಗ ತೆಗೆದ್ಬಿಡೋಣ ಇದನ್ನು. ಡೈರೆಕ್ಟು ಪಾಕದಲ್ಲಿ ಹಾಕ್ಬಾರ್ದು, ಈ ರೀತಿ ಒಂದು ಪ್ಲೇಟ್ ಮೇಲೆ ಹಾಕ್ಕೊಂಡು ಆಮೇಲೆ ಹಾಕಬೇಕು. ಯಾಕಂದರೆ ಡೈರೆಕ್ಟ್ ಪಾಕದಲ್ಲಿ ಹಾಕಿದ್ರೆ ಸ್ವಲ್ಪ ಬಿಸಿ ಇದ್ದರೆ ಹರಡ್ಕೊಂಬಿಡುತ್ತೆ. ಬಿಸಿ ಬಿಸಿನೇ ಹಾಕ್ಬಿಟ್ರೆ ಒಂದು ಸ್ವಲ್ಪ ಆರಲಿ, ಪಾಕನೂ ಸ್ವಲ್ಪ ಆರಬೇಕು ಮತ್ತು ಜಾಮೂನು ಸ್ವಲ್ಪ ಆರಬೇಕು. ಒಂದೆರಡು ನಿಮಿಷ, ಒಂದು ಎರಡು ನಿಮಿಷ ಆರಿಸಿದ್ರೆ ಸಾಕು ಜಾಮೂನು. ನೋಡಿ, ಇಷ್ಟು ಆರಬೇಕಷ್ಟೇ. ಇಷ್ಟು ಚೆನ್ನಾಗಿ ಇಷ್ಟು ಕಲರ್ ಬರಬೇಕು. ಎಲ್ಲ ತೆಕ್ಕೊಂಡು ನೆಕ್ಸ್ಟು ಇನ್ನೊಂದು ರೌಂಡಿಗೆ ಹಾಕ್ಕೊಳ್ತೀನಿ ನಾನು. ಒಂದು ರೌಂಡಿಗೆ ಅಷ್ಟು ಹಾಕಿದ್ದೀನಿ, ಇನ್ನೂ ಒಂದು ರೌಂಡ್ ನೋಡಿ ಇಷ್ಟಿದೆ. ಮತ್ತು ಇನ್ನೂ ಒಂದು ರೌಂಡ್ಗೆ ಹಾಕ್ಕೊತೀನಿ. ಹಾಕ್ಕೊಂಡು ಚೆನ್ನಾಗಿ ಕರಿದ್ಕೊಳ್ಬೇಕು. ನೋಡಿ, ನನ್ನ ಮಗಳು ಬರ್ತಡೇ ಸ್ಪೆಷಲ್ ಮಾಡ್ತಾಯಿರೋದು ಇವತ್ತು ಜಾಮೂನು. ಅವಳಿಗೆ ತುಂಬ ಇಷ್ಟ ಜಾಮೂನ್ ಅಂದರೆ, ಅದಕ್ಕೆ ನಾನು ಜಾಮೂನೇ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಜಾಮೂನ್ ಮಾಡಿಸ್ತಾ ಇದ್ದೀನಿ ಮಾಡ್ತಾಯಿದ್ದೀನಿ. ಸರ್ ಸರ್ಪ್ರೈಸ್ ಕೊಡೋಣ ಅವಳು ಜಾಮೂನ್ ಮಾಡಿ ಅಂತ ಜಾಮೂನ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಸ್ವಲ್ಪ ತಾರಿದೆ, ಇದನ್ನು ಕರ್ದ್ಕೊಂಡಿರೋದು. ಇವಾಗೆಲ್ಲ ಈ ಉಂಡೆಗಳನ್ನೆಲ್ಲ ಇದ್ರೊಳಗಡೆ ಹಾಕೋಣ. ಹಾಕಿ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಬೇಕು. ಒಂದು ನೈಟೆಲ್ಲ ಬಿಟ್ಟರೆ ತುಂಬ ಚೆನ್ನಾಗಿ ನೆನೆಯುತ್ತೆ ಇದು. ಒಂದು ನೈಟ್ ಫುಲ್ ಬಿಡಬೇಕು ಇದು, ಆವಾಗಲೇ ತುಂಬ ಚೆನ್ನಾಗಿ ಪಾಕ ಎಲ್ಲ ಜಾಮೂನ್ಗೆ ಹಿಡ್ಕೊಳ್ಳುತ್ತೆ. ಇವಾಗ ಮಾಡ್ತಾಯಿದ್ದೀನಿ, ಮಧ್ಯಾಹ್ನ ಎರಡು ಗಂಟೆ ಆಯಿತು. ಇವಾಗ ಮಾಡಿದ್ರೆ ನನ್ನ ಮಗಳು ನೈಟು ಮಲಗಿರ್ತಾಳಲ್ವ, ಆವಾಗ ಹನ್ನೆರಡು ಗಂಟೆಗೆ ಇದನ್ನೇ ಜಾಮೂನ್ ಸರ್ಪ್ರೈಸಾಗಿ ಕೊಡೋಣ ಅಂತೇಳಿ ಫಸ್ಟಿನ ದಿನವೇ ಮಾಡ್ತಾಯಿದ್ದೀನಿ. ನನ್ನ ಮಗಳ ಬರ್ಡೇ ನಾಳೆ ಇರೋದು. ಇವತ್ತು ಸ್ಪೆಷಲ್ಲಾಗಿ ಹನ್ನೆರಡು ಗಂಟೆಗೆ ಅವಳನ್ನ ಎಬ್ಬರಿಸಿ, ನಾವು ಮಲಗೋಷ್ಟೊತ್ತಿಗೆ ಹನ್ನೊಂದು ಹನ್ನೊಂದುವರೆ ಆಗ್ಬಿಡ್ತೈತೆ. ಅದಕ್ಕೆ ಅವಳನ್ನ ಅಷ್ಟೊತ್ತಿನಲ್ಲಿ ಎಬ್ಬರಿಸ್ಬಿಟ್ಟು ಸರ್ಪ್ರೈಸಾಗಿ ಜಾಮೂನ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಅವಳು ಸ್ಕೂಲ್ಗೆ ಹೋಗಿದ್ದಾಗ ಇವಾಗ ಮಾಡ್ತಾಯಿದ್ದೀನಿ. ಇನ್ನೊಂದು ರೌಂಡ್ ಹಾಕ್ಕೊಂಡಿರೋದನ್ನು ನೋಡಿ ಆಯಿತು, ಅದನ್ನೇ ತೆಗೆದಿಟ್ಕೊಳ್ತೀನಿ ಪ್ಲೇಟ್ ಮೇಲೆ. ಇದನ್ನು ಒಂದು ಎರಡು ನಿಮಿಷ ಹಾಗೆ ಬಿಟ್ಬಿಟ್ಟು ಆಮೇಲೆ ಪಾಕದಲ್ಲಿ ಹಾಕ್ತೀನಿ. ನೋಡಿ, ಒಂದೆರಡು ನಿಮಿಷ ಆರಕ್ಕೆ ಬಿಟ್ಬಿಟ್ಟು ಆಮೇಲೆ ಮತ್ತೆ ಇದನ್ನು ಪಾಕದೊಳಗೆ ನೋಡಿ ಇವಾಗ ಇದು ಎರಡು ನಿಮಿಷ ಆಗಿದೆ. ಇವಾಗ ಇದನ್ನು ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಕೊಂಡು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಬಿಟ್ಬಿಡೋಣ. ಮುಚ್ಚಿಬಿಟ್ಟು ಒಂದು ಇದರಲ್ಲಿ ಎತ್ತಿಟ್ಬಿಡ್ತೀನಿ ನಾನು. ಅವಳಿಗೆ ಬಂದರೂ ಗೊತ್ತಾಗಲ್ಲ, ಅವಾಗ ಸರ್ಪ್ರೈಸ್ ಕೊಡಬೇಕಲ್ವಾ, ಅದಕ್ಕೆ ಅವ್ರಿಗೇನೆ ಮಾಡ್ತಾಯಿರೋದು. ಆದ್ರೂ ಸರ್ಪ್ರೈಸಾಗಿ ಕೊಟ್ಟರೆ ಅವಳಿಗೆ ತುಂಬ ಇಷ್ಟ ಆಗುತ್ತೆ. ಅವಳು ಖುಷಿಪಟ್ಟು ತಿಂತಾಳಲ್ವ, ನಮ್ಮಮ್ಮ ಜಾಮೂನ್ ಮಾಡಿದ್ರು ಅಂತ. ಅದಕ್ಕೆ ಈ ರೀತಿ ಮಾಡಿಬಿಟ್ಟು ಅವಳು ಬರೋಷ್ಟೊತ್ತಿಗೆ ಎತ್ತಿಟ್ಬಿಡ್ತೀನಿ. ನೈಟು ಹನ್ನೆರಡು ಗಂಟೆಗೆ ಎಬ್ಬರಿಸ್ಬಿಟ್ಟು ಸರ್ಪ್ರೈಸಾಗಿ ಕೊಡ್ತೀನಿ ಅವಳಿಗೆ. ಇದು ಸ್ವಲ್ಪ ನೆನೆದಕ್ಕೆ ಬಿಡ್ತೀನಿ. ನೆಂದಿದ್ದಾದಮೇಲೆ ವೀಡಿಯೋ ಮಾ ತೋರಿಸ್ತೀನಿ ಯಾವ ರೀತಿ ಬಂತು ಅಂತ ಜಾಮೂನು. ನೋಡಿ, ಜಾಮೂನ್ ರೆಡಿಯಾಗಿದೆ, ನೋಡಿದ್ರಲ್ಲ. ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you, thank you so much.